Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಮೂವತ್ತೈದು. ಬೇಸಿಕ್ ಸೆಟ್ ಫೋನ್, ಬಟ್ಟೆ ಬರೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಸಂಪೂರ್ಣ ತಯಾರಿಯೊಂದಿಗೆ ನ್ಯಾಯ ದೇಶಕ್ಕಾಗಿ ನಡೆಯುವ ಆಂತರಿಕ ಯುದ್ಧಕ್ಕೆ ಶಸ್ತ್ರಾಸ್ತ್ರವಿಲ್ಲದ ಯೋಧೆಯಾಗಿ ಅಧಿಪತಿಯೊಳಗಡಿ ಇಟ್ಟಳು. ರಾಧಾ ಜೋಶಿ I P S ಆಗಿ ಅಲ್ಲ, ತ್ರಿಶಾಲಾ ಠಾಕೂರ್ ಆಗಿ. ಅಧಿಪತಿ ಎಂದು ಆಂಗ್ಲ ಭಾಷೆಯಲ್ಲಿ ಕೆತ್ತನೆ ಹೊಂದಿದ್ದ ದೊಡ್ಡದೊಂದು ಕಮಾನು, ಸುತ್ತಲೂ ಎಕರೆಗಳಷ್ಟುದ್ದ ಅಡಿಯುದ್ದ ಆಳೆತ್ತರದ ಕಾಂಪೌಂಡ್ ಗೋಡೆ. ಕಮಾನಿನ ಪಕ್ಕದಲ್ಲಿ ಭದ್ರತಾ ಸಿಬ್ಬಂದಿಗಳ ಪುಟ್ಟ ಕೋಣೆಯಂಥ ಕಟ್ಟಡ. ಜನ ಜಂಗುಳಿಯೇ ನೆರೆದಿತ್ತು. ರಾಧಾಗೆ ಅದು ಯಾಕೆಂದು ಅರ್ಥವಾಗದೆ ಎಲ್ಲ ಕಡೆ ಕಣ್ಣು ಹಾಯಿಸುತ್ತಲೇ ಮುಂದೆ ನಡೆದಳು. ಅರೆ ಹೋ ಮೇಡಮ್, ರುಕೋ ಐಸೆ ಕೇಸೆ ಚೆಕಿಂಗ್ ಕೆ ಬಿನಾ ಅಂದರ್ ಜಾ ರಹೇ ಹೋ. ನಿಲ್ಲಿ ಮೇಡಮ್, ನಿಲ್ಲಿ ಮೇಡಮ್, ತಪಾಸಣೆ ಇಲ್ಲದೆ ಹೇಗೆ ಒಳಗೋಗುತ್ತೀರಿ ಅಂತ ಹಿಂದಿಯಲ್ಲಿ ಮಾತನಾಡಿದ ಒಬ್ಬ ಸೆಕ್ಯೂರಿಟಿಯವ. ವಾಪಸ್ಸೋಗಿ ತನ್ನ ಬ್ಯಾಗ್ ಕೊಟ್ಟಳು. ಆವತ್ತು ಅಧಿಪತಿಯ ಒಂದಷ್ಟು ಕೆಲಸಕ್ಕೆ ಸಿಬ್ಬಂದಿಗಳ ಭರ್ತಿಯ ಕೆಲಸವಿತ್ತು. ಅಧಿಪತಿ ಒಳ ಸೇರಲು ಅಂತಹುದೇ ಒಂದು ದಿನಕ್ಕಾಗಿ ತಾಳ್ಮೆಯಿಂದ ಕಾದಿದ್ದಳು. ಕಬೀರ್ ಮೇಲು ಮೇಲುಸ್ತುವಾರಿ ನೋಡಿಕೊಂಡಿದ್ದ. ತೋಟಕ್ಕೆ ಹಾಗೂ ಮನೆ ಅದರ ಸುತ್ತಮುತ್ತಲಿನ ಸ್ವಚ್ಛತೆಗೆ ಐದಾರು ಜನ ಕೆಲಸ ಪಡೆದರು. ಸರತಿ ಸಾಲಿನಲ್ಲಿ ಕೊನೆಯಲ್ಲಿ ಇಂಥ ರಕ್ಷಣಾ ವ್ಯವಸ್ಥೆ ದೇಶದ ಸಲುವಾಗಿ ಇದ್ದಿದ್ದರಿಂದ ಭಾರತ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಯೋಚಿಸುತ್ತಾ ನಿಂತಿದ್ದಳು ರಾಧಾ. ಸೆಕ್ಯೂರಿಟಿ ಅವಳ ಆಧಾರ್ ಕಾರ್ಡನ್ನು ಕಬೀರನ ಕೈಗೆ ಹಸ್ತಾಂತರಿಸಿದ. ಅದನ್ನು ನೋಡುತ್ತಾ ಕಬೀರ್ ತಲೆ ಎತ್ತದೆ ನಿಮ್ಮ ಹೆಸರು ಅಂತ ಕೇಳಿದ. ಹಿಂದಿ ಬೆಂಗಾಲಿ ಭಾಷೆಗಳಲ್ಲಿ ನಡೆಯುತ್ತಿತ್ತು ಸಂಭಾಷಣೆ. ಅವಳಿಗೆ ತಟ್ಟನೆ ನೆನಪಾಗಿದ್ದು ರಾಧಾ ಅನ್ನುವ ಹೆಸರೇ. ನಾಲಿಗೆ ಕಚ್ಚಿಕೊಂಡು ತ್ರಿಶಾಲಾ ಠಾಕೂರ್ ಎಂದಳು. ಸೆಕ್ಯೂರಿಟಿ ನಿಮ್ಮ ಫ್ಯಾಮಿಲಿ ಎಲ್ಲಿದೆ ಅಂದಾಗ ಆಗಲೂ ತಲೆ ಎತ್ತಿ ನೋಡಿರಲಿಲ್ಲ ಕಬೀರ್. ರಾಧಾಗೆ ಏನೋ ಹೊಳೆಯಿತು. ಫೋನ್ ತೆಗೆದು ಯಾರೊಂದಿಗೋ ಕನ್ನಡದಲ್ಲಿ ಮಾತನಾಡಿದಂತೆ ಅಭಿನಯಿಸಿದಳು. ಕನ್ನಡ ಪದಗಳನ್ನು ಕೇಳಿದ್ದೇ ಪಟ್ಟನೆ ತಲೆ ಎತ್ತಿ ರಾಧಾಳನ್ನೇ ನೋಡಿದ ಕಬೀರ್. ನೋಡಲು ಅತಿ ಸುಂದರವಾಗಿ ಕುತ್ತಿಗೆ ಮುಚ್ಚುವ ಬ್ಲೌಸ್ ಆದರೂ ಸೆರಗು ಭುಜದ ಮೇಲೆ ಹೊದ್ದು ತೀರಾ ಸರಳವಾಗಿದ್ದ ರಾಧಾಳಲ್ಲಿ ಯಾಕೋ ಆಸಕ್ತಿ ಮೂಡಿತು ಅವನಿಗೆ. ಅವಳೇನು ಹೇಳಬೇಕೆಂದಿದ್ದಳೋ ಕಬೀರನೇ ಕನ್ನಡಿಗರಾ, ಹೋಗಿ ಒಳಗೆ ಹೋಗಿ, ಅಡಿಗೆಗೆ ಹೇಗೂ ಬೇಕಲ್ಲ, ನಿಮಗೆ ಎಲ್ಲ ಹೇಳ್ತಾರೆ ಎಂದ. ಸೆಕ್ಯೂರಿಟಿಯವ ಆಶ್ಚರ್ಯದಿಂದ ಕಬೀರನ ಮುಖವನ್ನು ನೋಡಿದ. ಆದರೆ ಕಬೀರನ ನೋಟ ಮಾತ್ರ ರಾಧಾಳ ಮೇಲಿತ್ತು. ಚಿಕ್ಕ ಪುಟ್ಟ ಕೆಲಸಕ್ಕೆ ಬರುವವರ ಹಿನ್ನೆಲೆಯನ್ನೆಲ್ಲ ಕೆದಕಿ ಒಳಬಿಡುತ್ತಿದ್ದ ಕಬೀರ ರಾಧಾ ಯಾರೆಂದು ತಿಳಿಯುವ ಪ್ರಯತ್ನ ಸಹ ಮಾಡದೆ ಸ್ವತಃ ತಾನೇ ಅಧಿಪತಿಯೊಳಕ್ಕೆ ಅವಳಿಗೊಂದು ಸ್ಥಾನ ಕಲ್ಪಿಸಿಕೊಟ್ಟ. ಆಗಲೇ ಸಂಜೆ ಆರೂವರೆ.
ಮಳೆಗಾಲವಲ್ಲದ ಸಮಯವಾದ್ದರಿಂದ ಮಳೆಗಿಂತ ಮೊದಲು ಎದೆ ನಡುಗಿಸುವಂಥ ಜೋರು ಗುಡುಗು ಮಿಂಚು ಶುರುವಾಗಿತ್ತು. ಕಪ್ಪನೆಯ ಮೋಡ ಸೀಳಿಕೊಂಡು ಚಟೀರನೆ ಹೊಡೆಯುವ ಮಿಂಚು ಕ್ಷಣಕಾಲ ಬೆಳಕು ಹರಿಸಿ ಮಾಯವಾಗಿ ಬಿಡುತ್ತಿತ್ತು. ಎಡಗಾಲಿಟ್ಟು ಅಧಿಪತಿ ಒಳಹೊಕ್ಕಳು ರಾಧಾ. ಮೋಡಗಳೊಂದಿಗೆ ಕತ್ತಲೆಯಲ್ಲಿ ಸಂಜೆಯ ಕತ್ತಲು ಸೇರಿತ್ತು. ಎತ್ತರದ ಕಂಬ ಎತ್ತರದ ಕಂಬಗಳಿಗೆ ಚಂದ್ರನನ್ನೇ ತಂದು ಕೂಡಿಸಿಟ್ಟಂಥ ದೀಪಗಳು ಬೆಳಗಾಗಿದ್ದವು. ದೈತ್ಯಾಕಾರದ ಬಂಗಲೆಯ ಸರಿಯಾಗಿ ಎದುರು ಪೋರ್ಟಿಕೋ. ಕಾಸ್ಟ್ಲಿ ಕಾರುಗಳು ನಿಲ್ಲಲು ಹಾಗೂ ಓಡಾಡಲು ರಸ್ತೆ. ಅದರ ಪಕ್ಕಗಳಲ್ಲಿ ಎರಡು ಆಕಾರ ಕೊಟ್ಟ ಶೋ ಗಿಡಗಳೊಂದಿಗೆ ಚೆಂದ ಚೆಂದದ ತರಹವಾರಿ ಹೂವಿನ ಗಿಡಗಳು. ಎಡಭಾಗದಲ್ಲಿ ಹಸಿರು ಹಾಸಿನ ಜೊತೆ ಎತ್ತರದ ಬಣ್ಣ ಬಣ್ಣದ ಕಾರಂಜಿ. ಬಲಭಾಗದಲ್ಲಿ ಕೃತಕ ಜಲಪಾತ, ಅದರ ಕೆಳಗೆ ಈಜುಕೊಳ. ಅದರ ಪಕ್ಕದಲ್ಲಿ ಒಂದು ವೃತ್ತಾಕಾರದ ಟೇಬಲ್, ಎರಡು ಮೂರು ಕುರ್ಚಿಗಳು. ಬಹುಶಃ ಗೋವರ್ಧನನ ಸಣ್ಣ ಪುಟ್ಟ ಡೀಲಿಂಗ್ಗಳು ಆಗುವ ಜಾಗವಿರಬೇಕು. ಅದಕ್ಕಿಂತ ಆರೆಂಟು ಮಾರು ದೂರದಲ್ಲಿ ಮೇಲ್ಟಾಸು ಹಾಕಿದ್ದ ಜಿಮ್. ಕಣ್ಣಿಗೆ ಕಂಡಿದ್ದು ಇಷ್ಟು. ಕಾಂಪೌಂಡ್ ಪಕ್ಕದಲ್ಲಿ ನಾಯಿಗಳು ಬೊಗಳುವ ಶಬ್ದಗಳು ಕೇಳುತ್ತಿತ್ತು. ಅವುಗಳ ದನಿಯಲ್ಲಿದ್ದ ಗಡಸು ಅರಿತೇ ಒಳ್ಳೆ ಜಾತಿಯ ನಾಯಿಗಳಿರಬೇಕೆಂದು ಅಂದಾಜು ಮಾಡಿದಳು. ಎಷ್ಟೆಷ್ಟು ಕಣ್ಣಳತೆಯಲ್ಲಿ ಕಾಣಸಿಗುವುದೋ ಎಲ್ಲವನ್ನೂ ನೋಡಿ ತಲೆಯಲ್ಲಿ ತುಂಬಿಕೊಂಡಳು. ಹೊರಗಡೆಯ ಗಾರ್ಡನ್ ನೋಡಿದರೆ ಒಳ್ಳೆಯ ಅಭಿರುಚಿ ಇರುವವರು ಯಾರೋ ಆಸಕ್ತಿಯಿಂದ ನಿಂತು ಎಲ್ಲವನ್ನೂ ಮಾಡಿಸಿದ ಹಾಗಿದೆ ಅನ್ನಿಸಿತು. ಅವಳಿಗೆ ಕಬೀರನನ್ನು ಎಲ್ಲೋ ನೋಡಿದ್ದೇನೆ ಅನ್ನುವ ಭಾವ. ಸಾಲು ಸಾಲು ಯೋಚನೆಗಳ ಹಾವಳಿಯಲ್ಲಿ ಎಲ್ಲೆಲ್ಲೋ ನೋಡುತ್ತಾ ಹೋಗಿ ಕಂಬಕ್ಕೆ ಬಡಿದುಕೊಳ್ಳಲು ಹೋದವಳನ್ನು ಎಚ್ಚರಿಸಿದ್ದು ಕಬೀರನೇ. ತ್ರಿಶಾಲಾ, ವಾಚ್ ಔಟ್ ಅಂದ. ಇಹಲೋಕ ಇಹಲೋಕಕ್ಕೆ ಬಂದು ಅವನತ್ತ ತಿರುಗಿ ಮುಗುಳ್ನಕ್ಕಳಷ್ಟೇ. ಒಳ್ಳೆ ಮನೆತನದ ಹುಡುಗಿಯ ಹಾಗೆ ಕಾಣ್ತೀರಾ, ಕೆಲಸ ಮಾಡುವ ಅವಶ್ಯಕತೆ ಬಿದ್ದಿದ್ದಾದರೂ ಹೇಗೆ ಅಂದ. ಅವನಿಗೆ ಅವಳ ಬಗ್ಗೆ ಹೆಚ್ಚೆಚ್ಚು ತಿಳಿದುಕೊಳ್ಳುವ ಕುತೂಹಲ ಇತ್ತು. ಈಗ ಒಂದು ಸುಳ್ಳಿನ ಕತೆ ಕಟ್ಟಬೇಕಿತ್ತು ರಾಧಾ. ಒಂದು ಕಾಲದಲ್ಲಿ ಚೆನ್ನಾಗಿ ಬಾಳಿ ಬದುಕಿದ್ದ ಕುಟುಂಬವೇ ಸಾಲದ ಹೊರೆಯಿಂದ ಎಲ್ಲವನ್ನೂ ಕಳೆದುಕೊಳ್ಳುವ ಪರಿಸ್ಥಿತಿ ಬಂತು ಅಂದ್ಲು. ಬೇರೆಯವರಿಗಾದರೆ ಸಾಲ ಮಾಡಿಕೊಂಡಿದ್ದು ಯಾಕೆ, ಈಗ ಕುಟುಂಬಸ್ಥರು ಏನು ಮಾಡ್ತಾರೆ ಎಂದು ಅವರ ಜನ್ಮ ವಂಶವೃಕ್ಷವನ್ನೆಲ್ಲ ಜಾಲಾಡಿ ಬಿಡುತ್ತಿದ್ದ. ಇವಳ ಮೇಲ್ಯಾಕೋ ಸಂಶಯ ಪಡಬೇಕು ಅನ್ನಿಸಲಿಲ್ಲ ಅವನಿಗೆ. ಮದುವೆ ಕೌತುಕ ಅವನಿಗೆ. ಈಗ ಗಂಟಲಲ್ಲಿ ಉಗುಳು ಸಿಕ್ಕಿಹಾಕಿಕೊಂಡಿತು ಅವಳಿಗೆ.
ನಂಬಿಕೆ ಅಪನಂಬಿಕೆಗಳ ಸುಳಿಯಲ್ಲಿ ಸಿಕ್ಕು ಪ್ರೀತಿಸಿದವರಿಂದ ಬೇರೆಯಾಗಬೇಕಾಗಿ ಬಂತು ಅಂದಾಗ ಕಬೀರನಿಗೆ ಗೊಂದಲವಾಯಿತು. ಇವಳಿಗೆ ಮದುವೆಯಾಗಿ ಹೋಗಿದೆಯೋ ಇಲ್ಲವೋ ತಿಳಿಯದೇ ಇದ್ದರೂ ಅವಳು ಹೇಳಿದ ಬಗೆಗೆ ಪ್ರೀತಿ ಮಾಡಿಕೊಂಡಿದ್ದ ಹುಡುಗನ ಜೊತೆ ಬ್ರೇಕಪ್ ಆಗಿದೆ ಎಂದು ಅವನಿಗೆ ಬೇಕಾದ ಹಾಗೆ ಅಂದುಕೊಂಡ. ನಿಮಗೆ ಕನ್ನಡ ಹೇಗೆ ಗೊತ್ತು ಅಂದ. ಬಹುತೇಕ ಜೀವಮಾನ ಕರ್ನಾಟಕದಲ್ಲಿಯೇ ಕಳೆದಿದೆ. ಸಾಲಗಾರರಿಂದ ತಪ್ಪಿಸಿಕೊಂಡು ಈ ಊರಿಗೆ ಬಂದಿದ್ದು ಅನ್ನುತ್ತಾ ಮುಂದೆ ಸುಳ್ಳು ಹೇಳಲಾಗದೆ ಪರಿತಪಿಸಿದಳು. ಅವನಿಗೂ ಅವಳ ಬಾಡಿದ ಮುಖ ನೋಡಿ ಪ್ರಶ್ನೆ ಮುಂದೆ ಪ್ರಶ್ನಿಸಲಾಗಲಿಲ್ಲ. ನಿಮ್ಮ ಕ್ವಾರ್ಟರ್ಸ್ ತೋರಿಸ್ತೀನಿ ಅಂದಾಗ ಅವನನ್ನೇ ಹಿಂಬಾಲಿಸಿದಳು. ಬಂಗಲೆಯ ಹಿಂದೆ ಎರಡು ಕಟ್ಟಡಗಳಿದ್ದವು. ಸ್ಟಾಫ್ಗಳಿಗೆ ಸ್ಟಾಫ್ಗಳಿಗೆಂದೇ ವಿಶೇಷವಾಗಿ ತಯಾರಿಸಲ್ಪಟ್ಟಿತ್ತು. ಒಂದು ಮಹಿಳೆಯರಿಗೆ, ಇನ್ನೊಂದು ಗಂಡಸರಿಗೆ. ಒಂದೊಂದರಲ್ಲಿ ಎಂಟು ಹತ್ತು ರೂಮುಗಳಿದ್ದವೋ ಏನೋ. ಕುಟುಂಬ ಬಿಟ್ಟು ಕೆಲಸಕ್ಕಿರುವವರೆಂಬ ಅತಿ ಕಾಳಜಿ ಅಲ್ಲದೇ ಇದ್ದರೂ. ತಮ್ಮ ಗುಟ್ಟುಗಳ ಬಗ್ಗೆ ಅರಿತು ಏಕಾಏಕಿ ಓಡಿ ಹೋಗದಂತೆ ತಡೆಯುವ ಉಪಾಯವದು. ಒಮ್ಮೆ ಅಧಿಪತಿಯ ಪ್ರವೇಶವಾದ ಮೇಲೆ ನಿಗಾ ಅಷ್ಟೇ ಅಲ್ಲ, ಅವರ ಮೇಲೆ ಸಂಪೂರ್ಣ ನಿಯಂತ್ರಣ ಸಾಧಿಸಿಬಿಡುತ್ತಿದ್ದರು. ಬಂಗಲೆಯ ಮೇಲಿನ ರೂಮುಗಳ ಬಾಲ್ಕನಿಯಿಂದ ಕ್ವಾರ್ಟರ್ಸ್ ಸ್ಥಳ ಸುತ್ತ ಮುತ್ತ ಏನೇನೋ ನಡೆಯುತ್ತಿದೆ ಎಂಬ ಅರಿವು ಸಿಗುವ ಹಾಗೆ ಕ್ವಾರ್ಟರ್ಸ್ ಕಟ್ಟಡಗಳನ್ನು ಕಟ್ಟಲಾಗಿತ್ತು. ರಾಧಾ ಮನಃಪೂರ್ವಕವಾಗಿ ಮೆಚ್ಚಿಬಿಟ್ಟಳು. ಅಬ್ಬಾ, ಇದು ಕಪಿಮುಷ್ಟಿ ಎಂದರೆ. ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಅವಳಿನ್ನೂ ಅಧಿಪತಿಯ ಒಳಗೆ ನೋಡಿರಲಿಲ್ಲ. ಇವೆಲ್ಲವೂ ಹೊರಗಿನ ಚಿತ್ರಣಗಳಷ್ಟೆ. ಅವಳು ಕ್ವಾರ್ಟರ್ಸ್ ಒಳಗಿನ ರೂಮಿನಲ್ಲಿ ಬ್ಯಾಗಿಟ್ಟು ಬರುವವರೆಗೂ ಹೊರಗೆ ನಿಂತು ಕಾದ ಕಬೀರ್. ಈ ಕ್ವಾರ್ಟರ್ಸ್ನಿಂದ ಇನ್ನೊಂದು ದಾರಿಯಿದೆ. ಸುತ್ತಿ ಬಳಸಿ ಬಂಗಲೆ ಒಳಗೆ ಹೋಗಬೇಕಂತಿಲ್ಲ. ಈ ದಾರಿಯಿಂದ ಹೋದರೆ ನೇರವಾಗಿ ಬಂಗಲೆಯ ಹಿಂದಿನ ವರಾಂಡಕ್ಕೆ ಹೋಗಬಹುದು. ಸಂಕ್ಷಿಪ್ತವಾಗಿ ಎಲ್ಲವನ್ನೂ ತೋರಿಸಿಕೊಟ್ಟು ಅಡುಗೆ ಮನೆಗೆ ಕರೆದೊಯ್ದ. ಇದೆಷ್ಟು ದೊಡ್ಡ ಅಡುಗೆ ಮನೆ ಅಂತ ಆಶ್ಚರ್ಯವಾಯಿತು ಅವಳಿಗೆ. ಅದಕ್ಕೆ ಹೊಂದಿಕೊಂಡಿದ್ದ ಉಗ್ರಾಣ. ಅಡುಗೆ ಮನೆಯಲ್ಲಿದ್ದಿದ್ದು ಕೌಮುದಿ. ಸುಮಾರು ನಲವತ್ತು ವರ್ಷದ ಹೆಂಗಸು. ಹೆಸರು ಕೌಮುದಿ. ದೀದಿ, ಈಕೆ ತ್ರಿಶಾಲ, ನಿಂಗೆ ಸಹಾಯಕ್ಕೆ ಇರಲಿ ಅಂತ ಅಂದಾಗ ಆಕೆ ಆತ್ಮೀಯ ನಗು ಬೀರಿದರು ರಾಧಾಳತ್ತ. ರಾಧಾಗೆ ಯಾಕೋ ಮೊದಲ ನೋಟಕ್ಕೆ ತೀರಾ ಆಪ್ತಳೆ ಆಪ್ತಳೆನಿಸಿಬಿಟ್ಟಳು ಕೌಮುದಿ. ಅಷ್ಟು ಹೊತ್ತಿಗೆ ಕಬೀರನಿಗೆ ಫೋನ್ ಬಂದು ಅವ ಅಲ್ಲಿಂದ ನಡೆದುಬಿಟ್ಟ. ಕೌಮುದಿಯ ಸುಪರ್ದಿಗೆ ಬಂದಳು ರಾಧಾ. ಕೌಮುದಿ ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಅಧಿಪತಿಯಲ್ಲಿ ಅಡುಗೆ ಮಾಡಿಕೊಂಡು ಇದ್ದಳು.
ತೀರಾ ಒಳ್ಳೆ ಸ್ವಭಾವದ ಹೆಂಗಸು. ಜೀವನದ ಮೊದಲ ಘಟ್ಟದಲ್ಲೇ ಸಾಕಷ್ಟು ನೋವುಂಡಿದ್ದಳು. ಗೋವರ್ಧನನ ಸಲುವಾಗಿಯೇ ಕೆಲಸ ಮಾಡುತ್ತಿದ್ದ ಗಂಡ ಮದುವೆಯಾದ ಹೊಸತರಲ್ಲೇ ಗುಂಡು ತಿಂದು ಸತ್ತಿದ್ದ. ಅದಾದ ಮೇಲೆ ಅವಳಿಲ್ಲಿಯೇ ಕೆಲಸಕ್ಕೆ ಸೇರಿದ್ದು. ಪ್ರಾಮಾಣಿಕ ವ್ಯಕ್ತಿತ್ವ. ಕಬೀರನನ್ನು ಬಿಟ್ಟರೆ ಆ ಪಾಪದ ಕೂಪದಲ್ಲಿ ಸಲುಗೆ ವಹಿಸಿ ಮಾತನಾಡುವ ಸ್ವಾತಂತ್ರ್ಯ ಹೊಂದಿದ್ದು ಆಕೆಯೇ. ಒಂದೇ ಒಂದು ನ್ಯೂನತೆ ಅಂದರೆ ವಿಚಿತ್ರ ಮರೆವು. ಜನರನ್ನು, ಅಡುಗೆಯನ್ನು ಮರೆಯುವ ಕಾಯಿಲೆ ಇಲ್ಲವಾದರೂ ಕೆಲಸವನ್ನು ನಾಲ್ಕು ಬಾರಿಯಾದರೂ ಹೇಳದೇ ಇದ್ದರೆ ಹೇಳಿದ್ದನ್ನು ಎರಡು ನಿಮಿಷಕ್ಕೆ ಮರೆತುಬಿಡುತ್ತಿದ್ದಳು. ಎಷ್ಟೋ ಹರಟಿದಳು ಕೌಮುದಿ ರಾಧಾಳೊಂದಿಗೆ. ಹುಡುಗಿ ಇಷ್ಟವಾಗಿ ಬಿಟ್ಟಳು. ಎಷ್ಟು ಚೆನ್ನಾಗಿ ಮಾತನಾಡ್ತೀಯಾ, ಪಾಪ ಕಷ್ಟ ಅನ್ನೋದು ಹುಡುಕಿಕೊಂಡು ಬರುತ್ತೆ ಅಂತ ರಾಧಾ ಕೈ ಹಿಡಿದುಕೊಂಡು ಹೇಳಿದಾಗ. ಕಷ್ಟ ಮನುಷ್ಯರಿಗಲ್ಲದೆ ಮರಗಳಿಗೆ ಬರುತ್ತಾ? ಬಂದಿದ್ದನ್ನು ಎದುರಿಸಿಕೊಂಡು ಹೋಗಬೇಕು ಅಷ್ಟೆ. ದಿಟ್ಟೆ ಹುಡುಗಿ ನೀನು, ಇಷ್ಟವಾಗಿ ಬಿಟ್ಟೆ ಎಂದು ಹೇಳಿದಳು ಕೌಮುದಿ ರಾಧಾಳ ಗಲ್ಲ ಹಿಡಿದು. ನಿಮ್ಮನ್ನ ಅಕ್ಕ ಅಂತ ಕೂಗ್ಲಾ ಅಂದಾಗ ಕೌಮುದಿಗೆ ಮನಸ್ಸು ತುಂಬಿ ಬಂತು. ದೀದಿ ಎನ್ನುವ ಸಂಬೋಧನೆಗಳ ಮಧ್ಯೆ ಅಕ್ಕ ಎಂದು ಕರೆಸಿಕೊಳ್ಳುವುದು ಮತ್ತಷ್ಟು ಚೆಂದವೆನಿಸಿತ್ತು. ಖುಷಿಯಿಂದ ಸರಿ ಎಂದು ತಲೆ ಅಲ್ಲಾಡಿಸುತ್ತಾ. ಮೋಡ ಮುಸುಕಿದ್ದು ನೋಡಿ ಜೋರು ಮಳೆ ಬರುತ್ತೆ ಅಂದುಕೊಂಡೆ. ಒಂಚೂರೂ ಬರಲೇ ಇಲ್ಲ. ಬರೀ ಗುಡುಗು ಸಿಡಿಲಿನ ಆರ್ಭಟವೇ ಆಗಿಹೋಯ್ತು ಎನ್ನುತ್ತಿದ್ದವಳು ಗಡಿಯಾರ ನೋಡಿ ಅರೆ ಏಳು ಮೂವತ್ತು ಆಗಿಹೋಯ್ತಾ? ಮಾತಿನಲ್ಲಿ ತಿಳಿಯೇ ಇಲ್ಲ. ಬಾಬುವಿಗೆ ಕಾಫಿ ಕುಡಿಯೋ ಟೈಮ್, ಮಾಡಿಕೊಡ್ತೀನಿ ಕೊಟ್ಟು ಬಾ ಎಂದರು. ಹೂಂ ಎಂದು ಅಡುಗೆ ಮನೆಯ ಬಾಗಿಲಲ್ಲೇ ನಿಂತು ಬಂಗಲೆಯ ವೈಭೋಗವನ್ನ ಲೆಕ್ಕ ಹಾಕಿದಳು. ಆಗರ್ಭ ಶ್ರೀಮಂತಿಕೆಯ ತುತ್ತತುದಿ. ಝಗಮಗಿಸುವ ವಿದ್ಯುತ್ ದೀಪಗಳು, ಜೋಡಿಸಿಟ್ಟಿದ್ದ ಶೋ ಪೀಸ್ಗಳೆಲ್ಲ ದುಬಾರಿ ಇಂಪೋರ್ಟೆಡ್ ವಸ್ತುಗಳ ಹಾಗೆ ಕಂಡವು. ಅಮಾಯಕ ಜನರ ತಲೆ ಒಡೆದ ದುಡ್ಡಿನಲ್ಲಿ ರಾಜನ ಹಾಗೆ ಬದುಕ್ತಿದ್ದಾನೆ ಬ್ಲಡಿ ಕ್ರಿಮಿನಲ್ ಎಂದು ಬೈದುಕೊಂಡಳು. ಕಾಫಿ ರೆಡಿ ಎಂದ ಕೌಮುದಿಯ ದನಿಗೆ ಎಚ್ಚೆತ್ತು ಆಕೆಯ ಕೈಯಿಂದ ಕಪ್ ತೆಗೆದುಕೊಂಡು ಅಕ್ಕ, ನೀವು ಹೇಳಿದ ವ್ಯಕ್ತಿ ಇರೋದು ಎಲ್ಲಿ ಅಂದಾಗ ಬಾಬುವಾ, ಲಾನ್ ಹತ್ರ ಎಲ್ಲೋ ಇರ್ತಾನೆ ಅಂತ ಹೇಳಿ ತನ್ನ ಕೆಲಸದಲ್ಲಿ ಮುಳುಗಿಕೊಂಡಳು. ಕಾಫಿ ಕಪ್ಪು ಹಿಡಿದುಕೊಂಡು ಏನೋ ಅವಲೋಕಿಸಿಕೊಳ್ಳುತ್ತಾ ಹೋದವಳಿಗೆ ಲಾನ್ ಮೇಲೆ ನಿಂತು ಫೋನಿನಲ್ಲಿ ಮಾತನಾಡುತ್ತಿದ್ದ ವ್ಯಕ್ತಿಯ ಬೆನ್ನು ಕಂಡಿತಷ್ಟೇ. ಕಬೀರನಾ ಅಂತ. ಕಬೀರನಾ ಅಂತ ತಾನು ಅಂದುಕೊಂಡಿದ್ದ ಕಾರ್ಯವನ್ನು ಹೇಗೆ ಶುರು ಮಾಡಬೇಕು ಎಂದು ಒಂದೇ ಸಮನೆ ಯೋಚಿಸುತ್ತಿದ್ದ ರಾಧಾ ಅವನ ಕೈಗೆ ಕಾಫಿ ಕಪ್ಪು ಹಿಡಿಸಬೇಕೆನ್ನುವಷ್ಟರಲ್ಲಿ ಶ್ರೀಗಂಧವನ್ನು ತೆಳ್ಳಗೆ ತೇದಾಗ ಬರುವ ಸುಗಂಧ ಸೂಸುವ ಮಡದಿಯ ಸಾನ್ನಿಧ್ಯವನ್ನು ಅರಿತು.
ಅವಳತ್ತ ತಿರುಗಿದ ರಮಣ್. ಅವನಿಗೆ ಕತ್ತಲೆಯಲ್ಲಿ ಅವಳ ಮುಖ ಕಾಣಲಿಲ್ಲ. ಅವಳಿನ್ನೂ ಯೋಚನೆಯ ಸರಮಾಲೆ ಮೆದುಳಿಗೆ ಸುತ್ತಿಕೊಂಡೇ ಇದ್ದವಳು ಏನನ್ನೂ ಗಮನಿಸಲಿಲ್ಲ. ಅವಳು ಕಾಫಿ ಕಪ್ಪನ್ನು ರಮಣೆದುರು ಹಿಡಿಯುವುದಕ್ಕೂ ಅವನು ಅವಳ ಕೈಗಳನ್ನೇ ನೋಡಿದ. ಅದೇ ಚಿಗುರು ಹಸ್ತಗಳನ್ನು ಹಿಡಿದೇ ತಾನೇ ಅವರಿಬ್ಬರೂ ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ಸತಿಪತಿಯರಾಗಿದ್ದು. ಅದೇ ಕೈಗಳೊಂದಿಗೆ ತಾನೇ ಅವನು ತನ್ನ ಕೈ ಬೆಸೆದು ಭವಿಷ್ಯದ ಸಾವಿರ ಕನಸುಗಳನ್ನು ಹೆಣೆದಿದ್ದು. ರಮಣನಿಗೆ ಅವನ ರಾಧಾಳ ಗುರುತು ಸಿಕ್ಕಿಹೋಯಿತು. ಪಳಾರನೆ ಮಿಂಚೊಂದು ಹೊಳೆಯಿತು. ತಲೆಯೆತ್ತಿ ಎದುರಿಗೆ ನಿಂತಿದ್ದವನ ಮುಖ ಕಂಡವಳಿಗೆ ಆಕಾಶ ಭೂಮಿ ಎರಡೂ ಒಟ್ಟಿಗೆ ಗಿರಿಗಿರಿ ಸುತ್ತಿದಂತಾಯಿತು. ಈಗ ಗುಡುಗು ಸಿಡಿಲು ಶುರುವಾಗಿದ್ದು ಅವರಿಬ್ಬರ ಎದೆಯಲ್ಲಿ. ಮೈಯಲ್ಲಿ ಬೆವರೊಡೆದು ಗಡಗಡ ನಡುಗತೊಡಗಿದಳು. ಕಾಫಿ ಕಪ್ಪು ಅವನ ಕೈಗಿನ್ನೂ ದಾಟಿರಲಿಲ್ಲ. ಬಿಸಿಯ ಕಾಫಿ ಎಲ್ಲವೂ ಅವಳ ಸೀರೆ ಕೈಯ ಮೇಲೆ ಚೆಲ್ಲಿತ್ತು. ಮತ್ಯಾರಾದರೂ ಹೀಗೆ ಮಾಡಿದ್ದರೆ ಜೋರಾಗಿ ಗದರಿಬಿಡುತ್ತಿದ್ದ ಕಬೀರ. ಬೇರೆಯವರು ಆಶ್ಚರ್ಯ ಪಡುವಷ್ಟು ಅವಳೆಡೆಗೆ ಮೆತ್ತಗಾಗಿದ್ದ. ಇವರಿಬ್ಬರ ಮನದಲ್ಲಾಗುತ್ತಿರುವ ಸಂಘರ್ಷಗಳ ಕಲ್ಪನೆ ಇಲ್ಲದೆ, ಹೋಗಿ ಮೊದಲು ಕೈ ತೊಳೆದು ಆಯಿಂಟ್ಮೆಂಟ್ ಏನಾದರೂ ಹಚ್ಕೊಳ್ಳಿ ಅಂತ ಧಾವಂತ ಪಡಿಸಿದ. ಅವಳಿಗೆ ಅಲ್ಲಿ ನಿಲ್ಲಲು ಸಾಧ್ಯವಾಗಲೂ ಇಲ್ಲ. ಸಮತೋಲನ ತಪ್ಪಿದರೂ ಓಡಿ ಅಡುಗೆ ಮನೆಗೆ ಬಂದಳು. ಅವಳ ಮನಸ್ಸಿನ್ನೂ ಹತೋಟಿಗೆ ಬಂದಿರಲಿಲ್ಲ. ರಮಣನ ಸ್ಥಿತಿಯೂ ಅದೇ. ಹೃದಯ ಬಡಿತ ಹುಚ್ಚು ವೇಗ ಪಡೆದಿತ್ತು. ಇದ್ಯಾವುದರ ಪರಿವೇ ಇಲ್ಲದ ಕಬೀರ್ ಮಾತ್ರ ಏನೇನೋ ಕನಸುಗಳನ್ನು ಹೆಣೆಯತೊಡಗಿದ್ದ. ಕಬೀರ್, ನಂಗ್ಯಾಕೋ ತ್ರಿಶಾಲ ಮೇಲೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಬರ್ತಿದೆ ಅಂದ. ಯಾವ ತ್ರಿಶಾಲ ಎಂದು ಪ್ರಶ್ನಿಸುವಂತೆ ನೋಡಿದ ರಮಣ್. ಅದೇ ಈಗ ಕಾಫಿಯನ್ನೆಲ್ಲ ಮೈಮೇಲೆ ಚೆಲ್ಲಿಕೊಂಡು ಹೋದ್ರಲ್ಲ ಆಕೆ. ನೋಡೋಕಷ್ಟೇ ಅಲ್ಲ, ಆಕೆಯ ಕಣ್ಣುಗಳಲ್ಲಿ ಅದೇನೋ ಸೆಳೆತವಿದೆ ಅಂತ ಮಂತ್ರಮುಗ್ಧನಾಗಿ ನುಡಿದ ಕಬೀರ್. ಮೈಯೆಲ್ಲ ಉರಿದುಹೋಯಿತು ರಮಣನಿಗೆ. ಆದರೀಗ ಅವನಿಗೆ ಒಂಟಿತನ ಬೇಕಿತ್ತು. ಕಬೀರ್ ಕೂಗಿಕೊಂಡರೂ ಕೇಳದವನಂತೆ ಒಳನಡೆದ. ಇತ್ತ ರಾಧಾಳದ್ದು ಇನ್ನೊಂದು ರೀತಿಯ ಭಾವೋದ್ವೇಗ. ರಮಣ್ ಹೇಗೆ ಇಲ್ಲಿ? ಅಥವಾ ತನ್ನ ಕಲ್ಪನೆಯಾ? ಇಲ್ಲ, ಹಣೆಯ ಮೇಲೆ ಮೂಡಿದ್ದ ಬೆವರು ಹನಿಗಳು ನಡೆದಿದ್ದೆಲ್ಲವೂ ಸತ್ಯವೆಂದೇ ಸಾರಿದವು. ಅಷ್ಟು ಹೊತ್ತು ಸರಿಯಾಗಿ ಇದ್ದವಳು ಮುಖದಲ್ಲೆಲ್ಲ ಆತಂಕ ತುಂಬಿಕೊಂಡು ನಿಂತಿರುವುದನ್ನು ನೋಡಿ ಕೌಮುದಿ ಚಕಿತಳಾದಳು. ಏನಾಯ್ತು ಅಂತ ಭುಜ ಹಿಡಿದು ಕೇಳಿದಾಗ, ಅವರು ಅವರು ಅಂದಳು. ಯಾರು? ಬಾಬುವಾ? ಅಂದರೆ ರಮಣ್ ಬಾಬುವಾ ಅಂದರು. ಹ್ಞೂ ಹ್ಞೂ ಅಂತ ಕತ್ತು ಮೇಲೆ ಕೆಳಗೆ ಮಾಡಿದಳು. ಅವನೇ ಈಗ ಗೋವರ್ಧನ್ ಸಾಹೇಬ್ರು ಬಿಸ್ನೆಸ್ಗಳನ್ನೆಲ್ಲ ನೋಡಿಕೊಳ್ಳೋದು ಅಂತ ಮಿಕಿ ಮಿಕಿ ನೋಡಿದಳು. ಸಾಹೇಬ ಸಾಹೇಬರ ಬಾವಿ ಅಳಿಯ ಅಂದ್ಲು. ಇಡೀ ಬಂಗಲೆಗೆ ಬೆಂಕಿ ಹಚ್ಚಿ ಸುಟ್ಟು ಬಿಡಬೇಕೆನ್ನುವಷ್ಟು ಕೋಪ ಉಕ್ಕಿತ್ತು ಹುಡುಗಿಯಲ್ಲಿ. ಸಾವರಿಸಿಕೊಂಡಳು. ಕೌಮುದಿ ಮತ್ತೇನನ್ನೂ ಹೇಳಲಿಲ್ಲ. ರಾಧಾ ಕೂಡ ಕೇಳಲಿಲ್ಲ. ಧರಣಿ ಸರ್ ಹೇಳಿದ ಪ್ರಕಾರ ಡ್ರಗ್ ಡೀಲಿಂಗ್ಗಳ ಮುಖ್ಯಸ್ಥ ಮುಖ್ಯ ಸ್ಥಳ ಪಂಜಾಬ್. ರಮಣ್ ಒಂದು ವೇಳೆ ಡ್ರಗ್ಸ್ ಬಿಸ್ನೆಸ್ಗಳಲ್ಲಿ ಇದ್ದರೆ ಪಂಜಾಬಿನಲ್ಲಿ ಇರಬೇಕಿತ್ತು. ಇಲ್ಲಿರಲು ಹೇಗೆ ಸಾಧ್ಯ? ಅಮೈರಾಳೊಂದಿಗೆ ಮದುವೆ ಮಾಡಿಕೊಳ್ಳಲು ಕುಟುಂಬಸ್ಥನ ಜಾಗ ಕೊಟ್ಟು ತನ್ನ ಕೆಲವು ದಂಧೆಗಳನ್ನು ರಮಣ್ ಕೈಯಲ್ಲಿ ಇಟ್ಟಿರಬಹುದಾ? ಅವರಿಗೆ ತಾನು ಯಾರೆಂದು, ವೃತ್ತಿ ಏನು ಎಂಬುದು ಗೊತ್ತಾಗಿ ಹೋಗಿದೆ. ತಾನು ಇಲ್ಲಿಗೆ ಬಂದಿರುವ ಕಾರಣ ಸಹ ಅವರಿಗೆ ಗೊತ್ತಾಗಿ ಹೋಗಿರುತ್ತಲ್ಲ. ಮುಂದೇನು? ಒಂದು ವೇಳೆ ನಿಜಾಂಶ ಬಾಯಿ ಬಿಟ್ಟರೆ ಅಂದುಕೊಂಡಿದ್ದನ್ನು ಸಾಧಿಸುವುದಕ್ಕೆ ನಾನು ಜೀವ ಸಹಿತ ಸಹ ಉಳಿದಿರುವುದಿಲ್ಲ ಅಂತ ಹುಚ್ಚು ಹಿಡಿದ ಹಾಗಾಯಿತು ಅವಳಿಗೆ. ಗೊಂದಲಗಳ ಗೂಡಾಗಿತ್ತು ಆಕೆಯ ತಲೆ. ಅದೇ ಗುಂಗಲ್ಲಿ ಅಡುಗೆ ಮಾಡಿದಳು. ಹತ್ತರಿಂದ ಹದಿನೈದು ಜನ ಕುಳಿತುಕೊಳ್ಳಬಹುದಾದ ಡೈನಿಂಗ್ ಟೇಬಲ್. ಊಟದ ಸಮಯಕ್ಕೆ ಬಂದಿದ್ದು ರೀಮಾ, ಕಬೀರ್, ರಮಣ್ ಮೂವರೇ. ಕೌಮುದಿ ಎಷ್ಟೆಷ್ಟೋ ಹೊತ್ತಿಗೋ ಮನಸ್ಸಿಗೆ ಬಂದ ಹಾಗೆ ಉಂಡು ತಿಂದು ಮಾಡಿಕೊಂಡಿದ್ರು. ಬಾಬು ಬಂದ ಮೇಲೆ ಒಟ್ಟಾಗಿ ಕುಳಿತು ಊಟ ಮಾಡ್ತಾರೆ. ಇವತ್ತು ಸಾಹೇಬ್ರು ಬಹುಶಃ ಬರೋದಿಲ್ಲ ಅಂತ ಅನ್ಸುತ್ತೆ ಅಂದರು. ತಲೆ ತಗ್ಗಿಸಿಕೊಂಡು ಸಿದ್ಧಪಡಿಸಿದ ಪದಾರ್ಥಗಳನ್ನೆಲ್ಲ ಮೌನವಾಗಿ ತಂದಿಟ್ಟು ಹೋದ ರಾಧಾಳನ್ನೇ ನೋಡಿದರು ಆಸೆಯಿಂದ ರೀಮಾ, ಕಬೀರ್ ಇಬ್ಬರು. ರಮಣ್ ತಲೆ ಎತ್ತಲಿಲ್ಲ, ಎತ್ತಲಾಗಲಿಲ್ಲ. ಟೇಬಲ್ ಮೇಲೆ ಪಾತ್ರೆ ಇಡುವಾಗ ಕಾಫಿ ಚೆಲ್ಲಿಕೊಂಡು ಅವಳ ಕೈ ಮೇಲಿದ್ದ ಬೊಬ್ಬೆಗಳನ್ನು ಕಂಡು ಅವನಿಗೆ ಹೊಟ್ಟೆಯಲ್ಲೆಲ್ಲ ಸಂಕಟ. ಕೌಮುದಿ, ಮೊದಲಿದ್ದ ಸಹಾಯಕಿ ಕೆಲಸ ಬಿಟ್ಟು ಹೋದ್ಲಲ್ಲ ಮೇಡಮ್, ಅವಳ ಬದಲಾಗಿ ಬಂದಿರೋಳು ಕನ್ನಡದವಳೇ, ತ್ರಿಶಾಲ ಅಂತ ತಾನೇ ಪರಿಚಯಿಸಿದಳು. ಎಲ್ಲರೂ ಎರಡು ರೊಟ್ಟಿ ಅನ್ನ ಹಾಕಿಕೊಂಡರು. ರಮಣ್ ಎದುರಿಗಿದ್ದ ಪಾತ್ರೆಯ ಮುಚ್ಚಳ ತೆಗೆದು ಅದರಲ್ಲಿದ್ದದ್ದನ್ನು ನೋಡಿದ. ಬೆಂಡೆಕಾಯಿ ಗೊಜ್ಜು. ತಟ್ಟನೆ ಅವನ ಮುಖ ರಾಧಾಳತ್ತ ತಿರುಗಿತು. ಅವಳಿಗಾಗಿ ತಲೆ ಕೆಟ್ಟ ಹಾಗಾಯಿತು. ತಾನ್ಯಾಕೆ ಬೆಂಡೆಕಾಯಿ ಗೊಜ್ಜು ಮಾಡಿದ್ದು? ಹುಚ್ಚುಚ್ಚು ಆಲೋಚನೆಗಳ ಮಧ್ಯೆ ಮನಸ್ಸು ತನಗೆ ಬೇಕಾದ ಹಾಗೆ ನಡೆದುಕೊಂಡಿತ್ತು. ಉಳಿದಿಬ್ಬರು ಆಗಲೇ ಊಟ ಸವಿಯುತ್ತಿದ್ದರು. ಖಾರ ಖಾರವಾಗಿ ನಾಲಿಗೆಯು ಇಡೀ ರಾತ್ರಿ ಊಟವನ್ನೇ ಜ್ಞಾಪಿಸುವ ಹಾಗಿತ್ತು ಗೊಜ್ಜಿನ ರುಚಿ. ಈ ಕತೆ ಇನ್ನೂ ಮುಂದುವರೆಯಲಿದೆ. ಸಾರಿ ಫ್ರೆಂಡ್ಸ್, ಎರಡು ದಿನದಿಂದ ವಿಡಿಯೋ ಹಾಕೋದಕ್ಕೆ ಆಗಲಿಲ್ಲ. ಆದರೆ ಇವತ್ತಿಂದ ಕಂಟಿನ್ಯೂಸ್ ಆಗಿ ವಿಡಿಯೋಗಳು ಬರ್ತಾ ಇರುತ್ತೆ. ನೀವು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು. Thank you, thank you so much.